ಹೋರಾಟ ರೈತರ ಮೇಲೆ ಬಹಳ ಹಿಡಿತದಲ್ಲಿ ಇಟ್ಟುಕೊಳ್ಳಕತ್ತಿದ್ದಾರೆ ರಾಜಕಾರಣಿಗಳು. ನಿಮಗೆಲ್ಲ ವಿಷಯಗಳು ನಿಮಗೆಲ್ಲ ಗೊತ್ತಿದೆ. ಯಾಕಂದ್ರೆ ನಾವು ನೋಡ್ತಾ ಇದ್ದೆವು, ಈಗ ರೈತರು ಒಂದು ಯಾವುದೇ ಒಂದು ಬೆಳೆ ಬೆಳಿಬೇಕಾದ್ರ ಅದರಲ್ಲಿ ಎಷ್ಟು ಕಷ್ಟ ಅದ ಅದರ ಎಲ್ಲ ನಿಮಗೆಲ್ಲ ಗೊತ್ತಿದೆ. ಅದಕ್ಕೆ ಯಾವುದೇ ರೀತಿ ನಮಗ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಯಾಕಂದ್ರ ರೈತರಿಗೆ ಒಟ್ಟು ಬೆಂಬಲ ಬೆಲೆ ಎಲ್ಲಿಗೆ ಸಿಗ್ತಾ ಇಲ್ಲ, ಸರ್ಕಾರ ಅದಕ್ಕೇನದ ಎಚ್ಚೆತ್ತುಕೊಳ್ತಾ ಇಲ್ಲ. ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಯಾವುದೇ ಏನದ ನಮಗ ರೈತರಿಗೆ ಏನದ ಯಾವುದೇ ಬೆಂಬಲವನ್ನು ಇಲ್ಲಿವರೆಗೆ ಕೊಟ್ಟಿಲ್ಲ. ಒಳ್ಳೆ ರೀತಿ ನಮ್ಮ ಸರ್ವೆ ಕೂಡ ನಾವು ಮಾಡಿಲ್ಲ. ಯಾಕಂದ್ರೆ ನೀವು ನೋಡ್ತಾ ಇದ್ದೀರಿ, ಎಷ್ಟೋ ಬೆಳೆ ಹಾನಿಯಾಗ್ಯದ. ರೈತರ ಬೆಳೆ ಹಾನಿಯಾಗಿದ್ದಕ್ಕ ಅದಕ್ಕೆ ಇಲ್ಲಿವರೆಗೆ ಏನದ ಒಂದು ಇನ್ಶೂರೆನ್ಸ್ ಕೊಟ್ಟಿಲ್ಲ, ಬೆಳೆ ಪರಿಹಾರ ಕೂಡ ಇಲ್ಲಿವರೆಗೆ ಕೊಟ್ಟಿಲ್ಲ. ಯಾಕಂದ್ರೆ ನೀವು ನೋಡ್ತಾ ಇದ್ದೀರಿ, ಅತಿವೃಷ್ಟಿಯಿಂದ ಎಷ್ಟೋ ನಮ್ಮ afzalpur ತಾಲೂಕಿನಲ್ಲಿ ಸುಮಾರು ರೈತರು ಕಂಗಲ್ಲಾಗಿ ರೈತರ ಬೆಳೆಗಳನ್ನು ಹಾಳಾಗಿದೆ. ಹತ್ತಿ ಹೋಗಿದಾವೆ, ತೊಗರಿ ಹೋಗಿದಾವೆ, ಮತ್ತು ಕಬ್ಬು ಕೂಡ ಏನದ ಹೊಳಿ ದಂಡಿಗಿದ್ದಂತ ಕಬ್ಬು ಮತ್ತು ಹಳ್ಳದ ದಂಡಿಗಿದ್ದಂತ ಕಬ್ಬುಗಳನ್ನ ಎಲ್ಲ ನೀರಿನಲ್ಲಿ ಎಲ್ಲ ಏನದ ಕೊಚ್ಚಿ ಹೋಗ್ಯಾವ. ಅದರ ಫಲವತ್ತಾದ ಮಣ್ಣು ಕೂಡ ಹೋಗಿದಾವ. ಆದ್ರೂ ಕೂಡ ಸರ್ಕಾರ ಇಲ್ಲಿವರೆಗೆ ಯಾವುದೇ ಏನದ ಎಚ್ಚೆತ್ತುಕೊಂಡಿಲ್ಲ, ಯಾವುದೇ ಏನದ ಇಲ್ಲಿವರೆಗೆ ಏನದ ಪರಿಹಾರ ಕೊಟ್ಟಿಲ್ಲ. ನಾವು ರೈತರು ಇಲ್ಲಿವರೆಗೆ ಎಲ್ಲಿ ಹೋರಾಟ ಮಾಡಿಲ್ಲ. ಯಾಕಂದ್ರೆ ನೀವು ನೋಡ್ತಾ ಇದ್ದೀರಿ, ಇದೇ ರೀತಿ ನಮ್ಮ ಬೆಳಗಾವದಲ್ಲಿ ನೀವು ನೋಡ್ರಿ ಹ್ಯಾಂಗ ರೈತರು ಎಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡ್ತಾರ. ಮನೆಯಿಂದ ಯಾರು ಒಬ್ರು ಇಲ್ಲ, ಯಾರಿಗೆ ಹೇಳದೆ ಕೇಳದೆ ತಾವೇ ಏನದ ಸ್ವತಃ ಸ್ವ ಇಚ್ಛೆಯಿಂದ ಬಂದು ಹೋರಾಟದಲ್ಲಿ ಭಾಗಿಯಾಗ್ತಾರ. ಆ ರೀತಿ ನಾವು ಕೂಡ ಇಲ್ಲಿ afzalpur ತಾಲೂಕಿನ ಎಲ್ಲಾ ರೈತರು ಒಂದೇ ತೌಲಿ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡ್ಬೇಕು. ಎರಡು ತೌಲಿ ಅಲ್ಲೊಬ್ರು ಇಲ್ಲೊಬ್ರು ಹೋರಾಟ ಮಾಡಿದ್ದೆ ಆದ್ರ ಅದಕ್ಕೆ ಯಾರು ಏನದ ನಮಗ ಸಹಕಾರ ಮಾಡಲ್ಲ. ಯಾಕಂದ್ರೆ ನಾವು ರೈತರು ಇದ್ದೇವು, ಎಲ್ಲರೂ ಒಗ್ಗಟ್ಟಾಗಿರ್ಬೇಕು. ನಾವು ಎಲ್ಲಾ ಈ ವಕೀಲರು ಇದ್ದೇವು, ಎಲ್ಲರೂ ಇದ್ದೇವು ಅಂದ್ರೆ ರೈತರ ಮಕ್ಕಳೇ ಇದ್ದೇವು. ಎಲ್ಲಾ ಇಲ್ಲಿ ನೌಕರದಾರರು ಇದ್ದಾರಂದ್ರೆ ರೈತರ ಮಕ್ಕಳೇ ಇದ್ದಾರ, ಅಧಿಕಾರಿಗಳು ಇದ್ದಾರಂದ್ರೆ ರೈತರ ಮಕ್ಕಳೇ ಇದ್ದಾರ. ಆದ್ರೆ ಅಧಿಕಾರಿಗಳು ಕೂಡ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ರೈತರ ಮಕ್ಕಳಿಗೆ ಅಧಿಕಾರಿಗಳು ಕೂಡ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ರಾಜಕಾರಣಿ ಕೂಡ ರೈತರ ಮಕ್ಕಳೇ ಇದ್ದಾರ, ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ತಮಗೆಲ್ಲಾ ವಿಷಯಗಳು ಎಲ್ಲಾ ಗೊತ್ತದ. ಆದ ಕಾರಣದಿಂದ ನಾವೆಲ್ಲರೂ ರೈತರು ಏನದ ಎಚ್ಚೆತ್ತುಕೊಳ್ಳಬೇಕು. ನಮ್ಮ ಕುಟುಂಬ ನಾವು ಉಳಿಬೇಕಾದ್ರೆ ನಾವು ಎಲ್ಲಿವರೆಗೆ ಹೋರಾಟ, ನಮ್ಮ ಬೆಲೆ ಬೆಂಬಲ ಬೆಲೆ ಸಿಗುವವರೆಗೆ ನಾವು ಹೋರಾಟ ಮಾಡ್ಬೇಕು. ಯಾಕಂದ್ರೆ ಕಬ್ಬಿಗೆ ಏನದ ಇಲ್ಲೇ ಏನದ ಬೆಳಗಾವಿ ಡಿಸ್ಟಿಕ್ ನಲ್ಲಿ ಏನದ 3,500 ರೂಪಾಯಿ ಕೊಡ್ತಾರ. ನಮಗಂದ್ರೆ ಏನದ ಅಂದ್ರೆ 2,700 ಕೊಡ್ತಾರ. ಯಾವ ನ್ಯಾಯ ರೀ? ಅವ್ರಿಗೊಂದು ನ್ಯಾಯ, ನಮಗೊಂದು ನ್ಯಾಯ. ಫ್ಯಾಕ್ಟ್ರಿ ಅವ್ರು ಅವರೇ ಫ್ಯಾಕ್ಟ್ರಿಗಳವ, ರಾಜಕಾರಣಿಗಳು ಫ್ಯಾಕ್ಟ್ರಿಗಳವ, ಯಾವ ಪಕ್ಷದವರೆಲ್ಲ ಪಕ್ಷಾತೀತವಾಗಿ ಎಲ್ಲರೂ ನೋಡ್ತಾ ಇದ್ದೀರಿ. ಎಲ್ಲಾ ರಾಜಕಾರಣಿಗಳು ಫ್ಯಾಕ್ಟ್ರಿಗಳು ಕೂಡ ಅವ. ಯಾಕ ಅವ್ರಿಗೆ ಅವರೇ ಏನದ ಒಳಗುಚ್ಚದಲ್ಲಿ ಎಜುಕೇಶನ್ ನಮಗ ಅನ್ಯಾಯ ಮಾಡ್ತಾ ಇದ್ದಾರೆ ರೈತರಿಗೆ. ನೀವು ನೋಡ್ರಿ, ನೀವು ಎಲ್ಲಿ ಈಗ ಬೆಳಗಾವದಲ್ಲಿ ರೈತರು ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಹೆಂಗ್ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರಿಗೆ ಹೆಂಗ್ ಬೆಂಬಲ ಬೆಲೆ ಅವ್ರಿಗೆ ಏನದ ಅಲ್ಲಿ 3,500 ಕೊಟ್ಟರು ಕೂಡ ಇನ್ನೂ ನಮಗೇನ ಹೆಚ್ಚಿಗೆ ಬೇಕಂತೇಳಿ ಹೋರಾಟ ಮಾಡ್ತಾ ಇದ್ದಾರ. ನಮಗೆ 2700 ರೂಪಾಯಿ ಕೊಡ್ಲಕತ್ರ ಕೂಡ ನಾವು ಹೋರಾಟ ಮಾಡಲಾಗಿದ್ದೆವು. ಯಾಕಂದ್ರ ನಾವು ತುಳಿತದಲ್ಲಿ ಇದ್ದೆವು. ನಾವೇನದ ಇರ್ಲಿ ತಗೋ ಅಂತ ಹೇಳಿ ನಾವು ರೈತರು ಹಿಂಗೆ ಕೊಡ್ತಾರ, ನಮಗ ಅವ್ರು ಏನದ ಫ್ಯಾಕ್ಟ್ರಿ ಅವ್ರ ಏನದ ನಮಗ ಕೇರ್ಲೆಸ್ ಮಾಡ್ತಾರ. ನಾವು ಎಲ್ಲಿವರೆಗೆ ಒಗ್ಗಟ್ಟಾಗಿ ಆ ಫ್ಯಾಕ್ಟ್ರಿಗೆ ಏನದ ಹೊಟ್ಟೆ ನಾವು ಕಬ್ಬು ಕಳ್ಸೋದು ಯಾಕೆ ಕಳ್ಸೋದೇ ಇಲ್ಲ. 3,500 ಯಾವಾಗ ಕೊಡ್ತಾ ಅಂತಾರ ಅವಾಗ ನಾವ್ ಏನದ ಕಬ್ಬು ಅವ್ರಿಗೆ ಕಳ್ಸ್ಬೇಕು. 3,500 ಯಾವಾಗ ಕೊಡ್ತೀನಿ ಅಂತಾರ ಅವಾಗ ನಾವ್ ಅವ್ರಿಗೆ ಕಬ್ಬು ಕಳಿಸ್ಬೇಕು. ಅಲ್ಲಿವರೆಗೆ ನಾವು ಕಬ್ಬು ಕಳಿಸ್ಲಿಲ್ಲ ಅಂದ್ರ ಅವ್ರೇನ್ ಫ್ಯಾಕ್ಟ್ರಿ ಏನ್ ಚಾಲೂ ಇಟ್ಕೋತಾರೇನ್ರಿ? ಬಂದ್ ಇಡ್ಬೇಕಾಗ್ತದ. ನಾವೇ ಫ್ಯಾಕ್ಟ್ರಿಗೆ ಅವ್ರನ್ನ ಕಬ್ಬು ಕೊಡ್ಲಿಲ್ಲ ಅಂದ್ರ ಅವ್ರೇನ್ ಮಾಡ್ತಾರ? ಆ ಕಾರಣದಿಂದ ನಾವು ಹೇಳ್ತಾ ಇದ್ದೆವು, ಫ್ಯಾಕ್ಟ್ರಿ ಅವ್ರು ಇಲ್ಲಿವರೆಗೆ ಬಂದಿಲ್ಲ. ಎಷ್ಟು ಹೋರಾಟ ಮಾಡಕತ್ತಾರ, ಮೊನ್ನೆ ಬಿ ಹೋರಾಟ ಮಾಡಿದಾರ, ಚೌಡಾಪುರದಲ್ಲಿ ಹೋರಾಟ ಮಾಡಿದಾರ, ಇಲ್ಲಿ ಅಫ್ಜಲ್ಪುರದಲ್ಲಿ ಹೋರಾಟ ಮಾಡ್ತಿದ್ದಾರ. ಇಲ್ಲಿವರೆಗೆ ಏನದ ಫ್ಯಾಕ್ಟ್ರಿ ಅವ್ರು ಇಲ್ಲಿಗೆ ಬಂದಿಲ್ಲ. ಮತ್ತು DC ಅವ್ರು ಕೂಡ ಇಲ್ಲಿಗೆ ಬಂದಿಲ್ಲ. ನೀವು ಇಷ್ಟೆಲ್ಲ ಹೋರಾಟ ಮಾಡಕತ್ತೀರಿ, ಬಸ್ ಬಂದ್ ಮಾಡ್ರಿ, ಎಷ್ಟೋ ಏನದ ಸರ್ಕಾರಕ್ಕ ಎಷ್ಟೋ ಲಾಸ್ ಅದ, ಆದ್ರೂ ಕೂಡ ಅವ್ರು ತಿಳ್ಕೊಳ್ಳಲಾಗ್ಯಾರ, ಸರ್ಕಾರ ಇಲ್ಲಿವರೆಗೆ ಎಚ್ಚೆತ್ಕೊಳ್ಳಲಾಗ್ಯಾರ. ಯಾಕಂದ್ರ ನಮಗ ಇಲ್ಲಿ ಎಷ್ಟೋ ಜನರಿಗೆ ಏನದ ಇದು ಎಲ್ಲ ಯಾರಿಗ್ ಹೊಣೆ ರೀ? ಜನಸಾಮಾನ್ಯರಿಗೆ ನಮಗ್ ಹೊಣೆ ಅದ. ಅವ್ರಿಗೇನ್ ರಾಜಕಾರಣಿ ಅವ್ರಿಗೆ ಹೊಣೆ ಇಲ್ಲ, ನಮಗ್ ಹೊಣೆ ಅದ. ಆದ್ರೂ ಕೂಡ ಯಾರಿಗ್ ಟ್ಯಾಕ್ಸ್ ಹಾಕ್ತಾರ? ನಮಗೆ ಟ್ಯಾಕ್ಸ್ ಹಾಕ್ತಾರ, ನಮ್ದಿಂದ ಹಣ ತಗೋತಾರ, ನಮ್ದಿಂದ ಎಲ್ಲಾ ಮಾಡಿದ್ರು ಕೂಡ ನಮಗ್ ರೈತರಿಗೆ ಎಲ್ಲದರೊಳಗ ಟ್ಯಾಕ್ಸ್ ತಗೋತಾರ. ಎಲ್ಲ ಅನ್ಯಾಯ ಮಾಡದೆ ರೈತರಿಗೆ ಅನ್ಯಾಯ ಮಾಡ್ತಾರ. ನಾವ್ ಒಂದು ಕಬ್ಬ ಒಂದ್ ಎಕರೆಗೆ ಒಂದ್ ಕಬ್ಬ ಹಚ್ಚಬೇಕಾದ್ರೆ 3 ಟನ್ ಕಬ್ಬ ಬೇಕು. ನಾವೇ ಏನ್ ಮಾಡ್ತೇವೆ, ರೈತರು ಒಬ್ಬರದಿಂದ ಒಬ್ಬರಿಗೆ 6,000 ರೂಪಾಯಿ ಕೊಟ್ಟು ಟನ್ದಿಂದ ಖರೀದಿ ಮಾಡ್ಕೊಂಡು ಒಂದು ಎಕರೆಗೆ ನಾವು 3 ಟನ್ ಕಬ್ಬ ತುಳಿಬೇಕಾಗ್ತದ. ಆ ಖರ್ಚ ಎಷ್ಟಾಯ್ತು? ಆ 18,000 ರೂಪಾಯಿ ಅದಕ್ಕೆ ಹೋಯ್ತು ನಮಗ್. 6 ಮೂರ್ಲೆ 18,000 ರೂಪಾಯಿ ಬರೀ ಕಬ್ಬಿಗೆ ಹೋಯ್ತು. ಆ ಕಬ್ಬಿ ಅಲ್ಲಿಂದ ಟ್ರ್ಯಾಕ್ಟರ್ಲಿ ತಂದಿ ನಾವು ಎಲ್ಲಾ ಹಾಕಿ ನಾವು ಬೀಜ ಊರಿ ನಾವು ಖರ್ಚು ಮಾಡಿ ಒಂದ್ ಎಕರೆಕ ಗೊಬ್ಬರ ಹಾಕಿ ಎಲ್ಲಾ ಖರ್ಚು ಮಾಡ್ಬೇಕಾದ್ರ 50,000 ರಿಂದ 60,000 ರೂಪಾಯಿ ನಮಗೇನದ ಒಂದ್ ಎಕರೆಕ್ ಬರ್ತದ. ನಮಗೆ ಎಲ್ಲಿ ಬೆಂಬಲ ಬೆಲೆ ಎಲ್ಲದ? ಅದ್ರ ಎಷ್ಟು ಟನ್ ಆಗ್ತದ ಒಂದ್ ಎಕರೆಕ್? ನಾವು ಎಷ್ಟು ಬೆಳಿತೇವಪ್ಪ ಈ ಕಡೆ ನಮ್ಮ ಇಳುವರಿ ಪ್ರಕಾರ ಅಂದ್ರ ಒಂದ್ ಎಕರೆಕ್ 40 ರಿಂದ 45 ಟನ್ ಬೆಳೆದ್ರ ಬಿ ಕೂಡ ನಮಗೇನದ ಅಲ್ಲಿ ಅದರದ ಬೆಲೆ ಹೋಗಿ ನಮಗೆ ಉಳಿಯೋದೆಷ್ಟು? ನಾವೆಲ್ಲ ನಾವು ದುಡ್ದಿದ್ದು ಎಲ್ಲಾ ತೆಗೆದು ನೋಡಿದ್ರೆ ಏನು ಉಳಿಯಲಾಗ್ಯದ. ಯಾಕೆ ಉಳಿಯಲಾಗ್ಯದ? ನಾವು ಏನದ ನಾವು ರೈತರು ಇವು ಹೋರಾಟ ಮಾಡ್ಬೇಕು. 3,500 ರೂಪಾಯಿ ನಮಗ ಕುಡದೆ ಹೋದರೆ ನಾವು ಏನದ ಉಗ್ರ ಹೋರಾಟ ಮಾಡ್ಲೇಬೇಕು. ಅವ್ರು 3,500 ರೂಪಾಯಿ ಕೊಟ್ರೆ ನಾವು ಏನದ ಈ ಏನದ ನಾವು ಹೋರಾಟ ಏನದ ಹಿಂದಕ್ಕೆ ತಕೋಬೇಕು. ಅವ್ರು ಇಲ್ಲಿವರೆಗೆ ನಾವು ಬರಲ್ಲ, ಅವ್ರು ಯಾರು ಬರಲ್ಲ, ಫ್ಯಾಕ್ಟ್ರಿ ಅವ್ರು ಬರಲ್ಲ, DC ಬರಲ್ಲ. ನೋಡ್ರಿ ಇಷ್ಟು ಮಾಡಕತ್ತಿದ್ದೇವು ಮುಂಜಾನೆ ಹಿಡಿದು ನೀವು ಎಲ್ಲಾ ಮಾಡಕತ್ತೀರಿ, ಇಲ್ಲಿವರೆಗೆ ಯಾರಾದ್ರೂ ಅಧಿಕಾರಿಗಳು ರೈತರಿಗೆ ಅನ್ಯಾಯ ಆಗ್ಬಾರ್ದು.
ಬಂದಾರ.
ನಾವು ರೈತರದಿಂದ ಜೀವನ ಐತೆ, ನಾವು ಎಲ್ಲ ರೈತರ ಮಕ್ಕಳೇ ಇದ್ದೇವು. ನಮ್ಮ ಕಷ್ಟಗಳು ಎಲ್ಲ ಏನದ ರೈತರದಿಂದ ಅದ. ಆದ ಕಾರಣದಿಂದ ತಾವೆಲ್ಲ ರೈತರು ಎಚ್ಚೆತ್ತುಕೊಳ್ಬೇಕು. 3,500 ರೂಪಾಯಿ ನಮಗ ಕೊಡುವರೆಗೂ ನಾವು ಹೋರಾಟ ಏನದ ಹಿಂದಕ್ಕೆ ತಕ್ಕೊಳ್ಳೇಬಾರದು.
ಇದಕ್ಕೆ ಎಲ್ಲಾ ರಾಜಕಾರಣಿಗಳು ಕೂಡ ಸಹಕಾರ ಮಾಡಬೇಕು. ಯಾಕಂದ್ರೆ ಅವರು ನಮ್ಮಿಂದಲೇ ಅವರು ರಾಜಕಾರಣಕ್ಕೆ ಹೋದವ್ರ ಯಾರೂ ಇಲ್ಲ, ಎಲ್ಲಾ ರೈತರ ಮಕ್ಕಳೇ ಇದ್ದೆವು. ಆದ ಕಾರಣದಿಂದ ನಾವು ಏನದ ಒಳ್ಳೆ ರೀತಿಯಿಂದ ಹೋರಾಟ ಮಾಡ್ತಿದ್ದೆವು. ನಮಗ್ ಒಳ್ಳೆ ರೀತಿ ಬೆಂಬಲ ಬೆಲೆ ಸಿಗಬೇಕು. ಒಂದು ಒಳ್ಳೆ ಬೆಂಬಲ ಬೆಲೆ ಸಿಗ್ಲಿಲ್ಲ, ನಮಗ್ 3,500 ರೂಪಾಯಿ ಕೊಡದೆ ಹೋದರೆ ನಾವೇನದ ಫ್ಯಾಕ್ಟ್ರಿಗೆ ಕಬ್ಬೆ ಕಳಿಸೋದಿಲ್ಲ ಅಂತೇಳಿ ನಾವು ಘೋಷಣೆ ಮಾಡ್ಬೇಕು. ಇದೊಂದು ವರ್ಷ ನಾವು ಲಾಸ್ ಆಗ್ಯದ ತಿಳ್ಕೊಳ್ಳಮಿ. ಯಾಕಂದ್ರೆ ಎಷ್ಟೋ ಈಗ ನಾವು ನೋಡ್ತಾ ಇದ್ದೇವೆ, ನಮ್ದೆಲ್ಲ ಹತ್ತಿ ಹೋಗ್ಯದ, ಎಲ್ಲ ಹೋಗ್ಯದ, ಈಗ ಉಳಿದಿದ್ದೆ ಕಬ್ಬು ಅಷ್ಟೇ ಉಳ್ದದ. ಆ ಕಬ್ಬು ಬಿ ಇದೊಂದು ವರ್ಷ ಹೋಗ್ಯದ ತಿಳಮಿ, ಇದೊಂದು ವರ್ಷ ನಾವು ತಿಳ್ಕೊಳ್ಳಮಿ. ಅವ್ರಿಗೆ ಒಟ್ಟ ಏನದ ನಾವು ಕಬ್ಬು ಕಳ್ಸೋದು ಬೇಡ. ಈ ನಾವು KPR ಮತ್ತು ಏನ್ ರೇಣುಕಾ ಶುಗರ್ದವ್ರ ಅವ್ರು ನಮಗೇನದ ತೂಕದಲ್ಲಿ ಕೂಡ ಮೋಸ ಮಾಡ್ತಾ ಇದ್ದಾರ. ನೀವು ನೋಡ್ರಿ, ಕಾಟಾದಾಗ ನಮಗ್ ಮೋಸ ಮಾಡ್ತಾ ಇದ್ದಾರ. ಮತ್ತೇನ್ ಹೇಳ್ತಾರ, ಅದಕ್ಕೆ ಸಪ್ಪಿ ಅದ ಅಂತೇಳಿ ಅದ್ರೊಳಗಿಟ್ಟು ಮುರಿತಾರ. ನಮಗ್ ಮುರಿದಿ ಅದ್ರೊಳಗೆ ಮುರಿದಿ ಮುರಿದಿ ನಮಗೆ ಎಟ್ಟು ಕೊಡ್ಲಾಗತ್ತಾರ. ನೀವು ನೋಡ್ತಾ ಇದ್ದೀರಿ ನಮಗೆಲ್ಲಾ ಆಟ. ನೀವು ಅದೇ ಹೊರಗೆ ಹೋಗಕ್ಕೆ ನೀವು ಕಾಟ ಮಾಡಿಸ್ ನೋಡ್ರಿ, ಅವ್ರ ಕಾಟ ಮಾಡಿಸ್ ನೋಡ್ರಿ, ನಮಗೇನದ ಬೆಲೆ ತೂಕದಲ್ಲಿ ಕೂಡ ನಮಗ್ ಮೋಸ ಮಾಡ್ತಾ ಇದ್ದಾರೆ. ಆದ ಕಾರಣದಿಂದ ನಾವು ಏನದ ಎಲ್ಲರೂ ರೈತರು ಎಚ್ಚೆತ್ತುಕೊಳ್ಬೇಕು. ತೂಕ ಏನದ ಒಳ್ಳೆ ರೀತಿ ಕಾಟ ಮಾಡ್ಬೇಕು, ಒಳ್ಳೆ ರೀತಿ ನಮಗೆ ಬೆಂಬಲ ಬೆಲೆ ಕೊಡ್ಬೇಕು. ಅಲ್ಲಿವರೆಗೆ ನಮ್ಮದು ಏನದ ಹೋರಾಟ ಹಿಂತೆಗೆಲ್ಲ ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ದೆ. ಆದ್ರ ಈ ನಾವು ಎಲ್ಲ ಈ ಹೋರಾಟ ಮಾಡಿದಕ್ಕೆ ಸಾರ್ಥಕ ಆಗ್ತದಂತ ಹೇಳುತ್ತಾ ತಮ್ಮ.